ಆರ್ಸನ್ ವುಡ್ಸ್ನಿಂದ ನಮಸ್ಕಾರ, ಆಶಿಶ್ ಮಿತ್ತಲ್ ಮತ್ತು ಈ ಬಾರಿ ನಾನು ನಿಮಗೆ ಒಂದು ಮಲಗುವ ಕೋಣೆ ಸೆಟ್ ಅನ್ನು ಒಳಗೊಂಡಿರುವ ಸಂಪೂರ್ಣ ಹೋಮ್ ಸೆಟ್ ಅನ್ನು ತೋರಿಸುತ್ತೇನೆ. ಮತ್ತು ಮಲಗುವ ಕೋಣೆ ಸೆಟ್ ಒಂದು ಹಾಸಿಗೆ, ಒಟ್ಟೋಮನ್, ಕಾಫಿ ಕುರ್ಚಿ ಸೆಟ್, ಕಾಫಿ ಟೇಬಲ್ನೊಂದಿಗೆ ಎರಡು ಕುರ್ಚಿಗಳನ್ನು ಒಳಗೊಂಡಿದೆ. ನಂತರ ನಾವು ಡ್ರೆಸ್ಸಿಂಗ್ ಟೇಬಲ್ ಅನ್ನು ಹೊಂದಿದ್ದೇವೆ. ಟಿವಿ ಘಟಕ, ಪೂರ್ಣ ಗಾತ್ರದ ಕನ್ನಡಿ, ಸಂಪೂರ್ಣ ಗಾತ್ರದ ಕನ್ನಡಿ. ನಂತರ ನಮಗೆ ಡೈನಿಂಗ್ ಟೇಬಲ್, ಡಬಲ್ ಕೆತ್ತಿದ ಸೋಫಾ ಸೆಟ್ ಇದೆ. ಮತ್ತು ಲಿವಿಂಗ್ ರೂಮ್ ಸೆಟ್ ಜುಲಾವನ್ನು ಒಳಗೊಂಡಿರುತ್ತದೆ. ಇದು ಸಂಪೂರ್ಣವಾಗಿ ವಿಭಿನ್ನವಾದ ಸೆಟ್ ಮಾಡುತ್ತದೆ.
ಇದು ಕ್ರೋಕರಿ ಘಟಕವನ್ನು ಒಳಗೊಂಡಿದೆ. ನಾನು ನಿಮಗೆ ಈ ಎಲ್ಲಾ ವಸ್ತುಗಳನ್ನು ಒಂದೊಂದಾಗಿ ತೋರಿಸುತ್ತೇನೆ. ಇಲ್ಲಿ ಹಾಸಿಗೆಯಿಂದ ಪ್ರಾರಂಭಿಸೋಣ.
ನಾನು ಈಗ ತೋರಿಸಲು ಹೊರಟಿರುವುದು ತೇಗದ ಮರದಲ್ಲಿ.
ಹಿಂದಿಯಲ್ಲಿ ನಾವು ಅದನ್ನು ಸಾಗವಾನ್ ಮರ ಎಂದು ಕರೆಯುತ್ತೇವೆ. ಭಾರೀ ಕೆತ್ತಲಾಗಿದೆ.
ಎಲ್ಲವನ್ನೂ ಹೆಚ್ಚು ಕೆತ್ತಲಾಗಿದೆ. ಎಲ್ಲೆಡೆ ಅತ್ಯಂತ ಕಲಾತ್ಮಕ ವಿನ್ಯಾಸ ಮತ್ತು ನಮ್ಮ ಕ್ಯಾಟಲಾಗ್ಗಳಿಂದ ಉನ್ನತ ಮಾದರಿಗಳಲ್ಲಿ ಒಂದನ್ನು ಗ್ರಾಹಕರು ಈ ಸಂದರ್ಭಕ್ಕಾಗಿ ಆಯ್ಕೆ ಮಾಡುತ್ತಾರೆ. ಹಾಸಿಗೆಯು ಹಾಸಿಗೆ ರಾಜಗಾತ್ರದ ಹಾಸಿಗೆಯನ್ನು ಒಳಗೊಂಡಿದೆ. ಎರಡು ನೈಟ್ ಸ್ಟ್ಯಾಂಡ್ಗಳನ್ನು ಸೈಡ್ ಟೇಬಲ್ಗಳು ಎಂದು ಕರೆಯಲಾಗುತ್ತದೆ ಮತ್ತು ಒಟ್ಟೋಮನ್ ಅಥವಾ ನಾವು ಅದನ್ನು ಇಲ್ಲಿಯೇ ಕುಳಿತುಕೊಳ್ಳುವ ಬೆಡ್ ಬೆಂಚ್ ಎಂದು ಕರೆಯುತ್ತೇವೆ.
ಬೆಡ್ ಬೆಂಚ್ ಬಹಳ ಆಸಕ್ತಿದಾಯಕ ಪರಿಕಲ್ಪನೆಯಾಗಿದೆ. ಇದು ಕುಳಿತುಕೊಳ್ಳುವ ಕುರ್ಚಿಯಾಗಿ ಕೆಲಸ ಮಾಡಬಹುದು. ಇದು ಪ್ರೀತಿಯ ಸೆಟ್ ಆಗಿ ಕೆಲಸ ಮಾಡಬಹುದು. ಮತ್ತು ಉತ್ತಮ ಭಾಗವೆಂದರೆ ಅದು ಎಲ್ಲಾ ಕಡೆಯಿಂದ ತೆರೆದಿರುತ್ತದೆ. ಆದ್ದರಿಂದ ಇದು ಎಲ್ಲಿ ಬೇಕಾದರೂ ಹೋಗಬಹುದು ಮತ್ತು ಮಲಗುವ ಕೋಣೆ ಸೆಟ್ನೊಂದಿಗೆ ಚೆನ್ನಾಗಿ ಜೆಲ್ ಮಾಡಬಹುದು.
ನಂತರ ನಾವು ಕಾಫಿ ಟೇಬಲ್ ಜೊತೆಗೆ ಎರಡು ಕುರ್ಚಿಗಳನ್ನು ಹೊಂದಿದ್ದೇವೆ ಎಂಬುದು ಬಹಳ ಸುಂದರವಾದ ಪರಿಕಲ್ಪನೆಯಾಗಿದೆ.
ಮತ್ತು ನೀವು ನೋಡುವ ಹಿಂಭಾಗದ ಎತ್ತರವು ಸ್ವಲ್ಪ ಎತ್ತರದಲ್ಲಿದೆ. ಹಾಗಾಗಿ ಇದು ಸೆಮಿ ಹೈ ಆಗಿಯೂ ಕೆಲಸ ಮಾಡುತ್ತದೆ.
ಈ ದಿನಗಳಲ್ಲಿ ಮಲಗುವ ಕೋಣೆ ಕುರ್ಚಿ ಸಾಮಾನ್ಯವಾಗಿ ಎತ್ತರದ ಹಿಂಭಾಗದ ಕುರ್ಚಿಗಳಿಗೆ ಹೆಚ್ಚು ಆದ್ಯತೆ ನೀಡಲಾಗುತ್ತದೆ, ಆದರೆ ಇದು ಅರೆ ಹೆಚ್ಚು ಅಲ್ಲ, ತುಂಬಾ ಕಡಿಮೆ ಅಲ್ಲ ಮತ್ತು ತುಂಬಾ ಸುಂದರವಾದ ವಿನ್ಯಾಸವಾಗಿದೆ. ಕುರ್ಚಿಯಲ್ಲಿ ಸಾಕಷ್ಟು ಜನಪ್ರಿಯ, ಹೆಚ್ಚು ಇಷ್ಟಪಟ್ಟ ಮಾದರಿ, ಮತ್ತೆ ಆಫ್ ವೈಟ್, ಚಿನ್ನದ ಹೈಲೈಟ್ ಮತ್ತು ಕ್ಲೈಂಟ್ ಆಯ್ಕೆ ಮಾಡಿದ ಬಟ್ಟೆ. ನಾವು ಹಾಸಿಗೆಗಳ ಬಗ್ಗೆ ಮಾತನಾಡುವಾಗ, ಹಾಸಿಗೆಗಳು ಸಾಮಾನ್ಯವಾಗಿ ರಾಜ ಗಾತ್ರ ಅಥವಾ ರಾಣಿ ಗಾತ್ರದಲ್ಲಿರುತ್ತವೆ.
ನೀವು ಸೂಪರ್ ಕಿಂಗ್ ಗಾತ್ರಕ್ಕೆ ಹೋಗಬಹುದು ಅಥವಾ ನೀವು ಮನಸ್ಸಿನಲ್ಲಿ ಯಾವುದೇ ನಿರ್ದಿಷ್ಟ ಆಯಾಮವನ್ನು ಹೊಂದಿದ್ದರೆ
ಅದು ಸಹ ಕೆಲಸ ಮಾಡಬಹುದು ಮತ್ತು ಇದು ಮತ್ತೆ ಸಂಗ್ರಹದಲ್ಲಿದೆ, ಆದರೆ ಈ ಸಂಗ್ರಹಣೆಯು ನಾನು ನಿಮಗೆ ಮೊದಲು ತೋರಿಸಿದ್ದಕ್ಕಿಂತ ಭಿನ್ನವಾಗಿದೆ. ಇದು ಮುಂಭಾಗದಿಂದ ತೆರೆಯುತ್ತದೆ.
ಮತ್ತು ಬಾಕ್ಸ್ ಒಂದೇ ಪೆಟ್ಟಿಗೆಯಾಗಿದೆ. ಆದ್ದರಿಂದ ನಾವು ಸಂಪೂರ್ಣ ಪೆಟ್ಟಿಗೆಯನ್ನು ಒಟ್ಟಿಗೆ ಚಲಿಸಬೇಕಾಗುತ್ತದೆ ಮತ್ತು ಅದು ಎರಡೂ ಬದಿಗಳಲ್ಲಿ ಡ್ಯುಯಲ್ ಹೈಡ್ರಾಲಿಕ್ನೊಂದಿಗೆ ಮುಂಭಾಗದಿಂದ ತೆರೆಯುತ್ತದೆ.
ಹಾಸಿಗೆ ಸಂಗ್ರಹಣೆಯ ಪರಿಕಲ್ಪನೆಯನ್ನು ನಾನು ಮೊದಲೇ ವಿವರಿಸಿದ್ದೇನೆ ಮತ್ತು ಸಾಮಾನ್ಯವಾಗಿ ನಾವು ಎರಡು ಬದಿಗಳನ್ನು ತೆರೆಯಬಹುದಾದ ಒಂದು ಬದಿಯಲ್ಲಿ ಮತ್ತು ಎರಡು ವಿಭಿನ್ನ ಪೆಟ್ಟಿಗೆಗಳನ್ನು ಒದಗಿಸುತ್ತೇವೆ, ಏಕೆಂದರೆ ಅವುಗಳು ಸಾಗಿಸಲು ಸುಲಭವಾಗಿದೆ. ಎರಡು ವಿಭಿನ್ನ ಪೆಟ್ಟಿಗೆಗಳು ಮತ್ತು ನೀವು ಒಂದು ಬದಿಯನ್ನು ತೆರೆಯಬಹುದು ಮತ್ತು ಉತ್ತಮ ಭಾಗವೆಂದರೆ ನೀವು ಸಂಪೂರ್ಣ ಸಂಗ್ರಹಣೆ, ಸಂಪೂರ್ಣ ತೆರೆದ ಪ್ರದೇಶವನ್ನು ಪಡೆಯುತ್ತೀರಿ, ಏಕೆಂದರೆ ಈ ರೀತಿಯ ಘಟಕಗಳಲ್ಲಿ
ನಾನು ಇಲ್ಲಿ ನಿಂತಿರುವಾಗ ನೀವು ಇಲ್ಲಿ ನೋಡುತ್ತಿರುವುದು, ನಾನು ಹಿಂಭಾಗದಲ್ಲಿರುವ ಪ್ರದೇಶಕ್ಕೆ ಬಹಳ ಸೀಮಿತ ಪ್ರವೇಶವನ್ನು ಪಡೆಯುತ್ತೇನೆ. ಇಲ್ಲಿ ನೀವು ನೋಡಬಹುದು. ಆದ್ದರಿಂದ ಸಾಮಾನ್ಯವಾಗಿ ಇದನ್ನು ಭಾಗಶಃ ಮಾತ್ರ ಬಳಸಲಾಗುತ್ತದೆ, ಅದನ್ನು ಸಂಪೂರ್ಣವಾಗಿ ಬಳಸಲಾಗುವುದಿಲ್ಲ.
ಆದರೆ ನಾವು ಸೈಡ್ ಸ್ಟೋರೇಜ್ ಹೊಂದಿರುವಾಗ ನಾವು ಪೂರ್ಣ ಬಾಕ್ಸ್ ಪ್ರದೇಶಕ್ಕೆ ಸಂಪೂರ್ಣ ಪ್ರವೇಶವನ್ನು ಹೊಂದಿದ್ದೇವೆ. ಶೇಖರಣೆಯಲ್ಲಿನ ಇನ್ನೊಂದು ಆಯ್ಕೆಯು ಸೈಡ್ ಡ್ರಾಯರ್ ಆಗಿರಬಹುದು.
ಎರಡು ಪುಲ್ ಔಟ್ ಡ್ರಾಯರ್ಗಳು ಅಥವಾ ನಾವು ನಿಮಗೆ ಎರಡು ಆಯ್ಕೆಗಳನ್ನು ಒಟ್ಟಿಗೆ ಒದಗಿಸಬಹುದು, ಒಂದು ಬದಿ ತೆರೆಯಬಹುದಾದ ಇನ್ನೊಂದು ಬದಿಯ ಡ್ರಾಯರ್ಗಳು. ಈ ಎಲ್ಲಾ ಪರಿಕಲ್ಪನೆಗಳನ್ನು ನಾನು ಮೊದಲೇ ವಿವರಿಸಿದ್ದೇನೆ. ಹಿಂದಿನ ವಿಡಿಯೋಗಳಲ್ಲಿ ನಾನು ಮೊದಲು ತೋರಿಸಿದ್ದೇನೆ. ಪರದೆಯ ಮೇಲೆ ಸ್ವಲ್ಪ ಕ್ಲಿಪ್ ಪ್ಲೇ ಆಗುತ್ತಿದೆ.
ಇದು ನಿಮಗೆ ಎರಡು ಆಯ್ಕೆಗಳನ್ನು ತೋರಿಸುತ್ತದೆ ಎಂದು ನಿಮಗೆ ನೀಡುತ್ತದೆ. ಮತ್ತು ಅವುಗಳನ್ನು ಪ್ರವೇಶಿಸಲು ಸುಲಭವಾಗಿದೆ, ಏಕೆಂದರೆ ಈ ಭಾಗದಲ್ಲಿ ನಮ್ಮ ಬಳಿ ಏನೂ ಇಲ್ಲ, ಅದು ಕಡಿಮೆ ಪ್ರದೇಶವಾಗಿದೆ. ಆದ್ದರಿಂದ ಹಾಸಿಗೆಯ ಕೆಳಗೆ ಕೈಯನ್ನು ಸ್ಲೈಡ್ ಮಾಡುವುದು ಮತ್ತು ಅದನ್ನು ಮುಂಭಾಗ ಮತ್ತು ಹಿಂದೆ ಎಳೆಯುವುದು ತುಂಬಾ ಸುಲಭ. ಸಾಮಾನ್ಯವಾಗಿ ಇದು ಸ್ವಲ್ಪ ಕಷ್ಟ.
ಆದ್ದರಿಂದ ಇದು ಶೇಖರಣಾ ಭಾಗವಾಗಿದೆ. ನಂತರ ನಾವು ನೈಟ್ ಸ್ಟ್ಯಾಂಡ್ಗಳಿಗೆ ಹೋಗುತ್ತೇವೆ.
ನೈಟ್ ಸ್ಟ್ಯಾಂಡ್ಗಳು ತುಂಬಾ ಸೂಕ್ತವಾಗಿವೆ, ಏಕೆಂದರೆ ರಾತ್ರಿಯಲ್ಲಿ ನಿಮಗೆ ನಿಜವಾಗಿಯೂ ಪ್ರವೇಶಿಸಬಹುದಾದ, ಸುಲಭವಾಗಿ ಪ್ರವೇಶಿಸಬಹುದಾದ ಏನಾದರೂ ಅಗತ್ಯವಿರುತ್ತದೆ. ನಿಮ್ಮ ಮೊಬೈಲ್ ಫೋನ್ ಚಾರ್ಜರ್ ಅಥವಾ ನೀವು ಓದುತ್ತಿರುವ ಪುಸ್ತಕಗಳು ಅಥವಾ ನೀರಿನ ಬಾಟಲಿ ಅಥವಾ ಔಷಧಿಗಳಂತಹ ಯಾವುದನ್ನಾದರೂ ಹಾಕಲು.
ಆದ್ದರಿಂದ ಈ ವಸ್ತುಗಳು ತುಂಬಾ ಸೂಕ್ತವಾಗಿವೆ, ಹಾಸಿಗೆಗೆ ತುಂಬಾ ಹತ್ತಿರದಲ್ಲಿವೆ, ಆದ್ದರಿಂದ ನೀವು ಇದನ್ನು ಸುಲಭವಾಗಿ ಪ್ರವೇಶಿಸಬಹುದು.
ಮೊಬೈಲ್ ಅಥವಾ ಇತರ ವಸ್ತುಗಳನ್ನು ನಿಮ್ಮ ಹತ್ತಿರ ಇಡಲು ನೀವು ಬೇರೆ ಸ್ಥಳಕ್ಕೆ ಹೋಗಲು ಹಾಸಿಗೆಯಿಂದ ಎದ್ದೇಳಬೇಕಾಗಿಲ್ಲ. ಆಟೋಮನ್ ಇಲ್ಲಿಯೇ ಇದೆ ಮತ್ತು ನಂತರ ನಾವು ಮಲಗುವ ಕೋಣೆಯಲ್ಲಿನ ಇತರ ಪ್ರಮುಖ ವಿಷಯವಾದ ಡ್ರೆಸ್ಸಿಂಗ್ ಘಟಕಕ್ಕೆ ಹೋಗುತ್ತೇವೆ.
ಈ ಡ್ರೆಸ್ಸಿಂಗ್ ಘಟಕವು ಫ್ರೆಂಚ್ ಪರಿಕಲ್ಪನೆಯಾಗಿದೆ. ಫ್ರೆಂಚ್ ಪರಿಕಲ್ಪನೆಯಲ್ಲಿ ಸಾಮಾನ್ಯವಾಗಿ ನಾವು ಮೂರು ಕನ್ನಡಿಗಳನ್ನು ಹೊಂದಿದ್ದೇವೆ. ಅಂತೆಯೇ ವಿನ್ಯಾಸವು ಇಲ್ಲಿದೆ. ಇದು ಭಾಗಗಳಲ್ಲಿದೆ ಮತ್ತು ಭಾಗವು ಸ್ಲೈಡಿಂಗ್ ಆಗಬೇಕೆಂದು ನೀವು ಬಯಸಿದರೂ ಸಹ.
ಈ ಭಾಗವು ಸ್ವಲ್ಪ ವಕ್ರವಾಗಿರಬಹುದು, ಆದ್ದರಿಂದ ನೀವು ಇಲ್ಲಿ ನಿಂತಾಗ ಕರ್ವ್ನೊಂದಿಗೆ ಏನಾಗುತ್ತದೆ ಎಂದರೆ ನೀವು ಪಕ್ಕದ ನೋಟವನ್ನು ಸಹ ಪಡೆಯುತ್ತೀರಿ. ಆದ್ದರಿಂದ ನೀವು ಡ್ರೆಸ್ಸಿಂಗ್ ಸಮಯ ಮತ್ತು ಕುಳಿತುಕೊಳ್ಳುವ ಕುರ್ಚಿಗೆ ಸಂಪೂರ್ಣ ನೋಟವನ್ನು ಪಡೆಯುತ್ತೀರಿ. ಬಹಳ ಮುಖ್ಯ, ಆದರೂ ಇದು ಚಿಕ್ಕ ವಿಷಯ, ಆದರೆ ಡ್ರೆಸ್ಸಿಂಗ್ ಜೊತೆಗೆ ಹೊಂದಲು ಬಹಳ ಮುಖ್ಯವಾದ ವಿಷಯ, ಏಕೆಂದರೆ ಹೆಂಗಸರು ನಮ್ಮ ಮನೆಯ ರಾಣಿಯರಿಗೆ ಉಡುಗೆ ತೊಡಲು ಸಮಯ ಬೇಕಾಗುತ್ತದೆ.
ಮತ್ತು ಅವರು ಕುಳಿತು ಮೇಕಪ್ ಮಾಡಲು ಮತ್ತು ಸರಿಯಾಗಿ ಉಡುಗೆ ಮಾಡಲು ಇಷ್ಟಪಡುತ್ತಾರೆ. ಡ್ರೆಸ್ಸಿಂಗ್ ಘಟಕಕ್ಕೆ ಇದು ತುಂಬಾ ಸೂಕ್ತ ಮತ್ತು ಅಗತ್ಯವಾದ ವಸ್ತುವಾಗಿದೆ. ಯೂನಿಟ್ಗಳಲ್ಲಿ ನಾವು ಮಾಡುವ ವಿನ್ಯಾಸ, ಕೆತ್ತನೆ, ಅದ್ಭುತವಾದ ಕೆತ್ತನೆ ಕೆಲಸವೆಂದರೆ ಕಲಾಕೃತಿ, ಮಾಸ್ಟರ್ ಆರ್ಟಿಸನ್ ವರ್ಕ್ ಅನ್ನು ನಾವು ನಿಮಗೆ ತೋರಿಸಿರುವ 700ಕ್ಕೂ ಹೆಚ್ಚು ವಿಡಿಯೋಗಳಲ್ಲಿ ಪಿಂಟರೆಸ್ಟ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಟ್ವಿಟರ್ ಎಲ್ಲೆಡೆ ನಾವು ಇದನ್ನು ತೋರಿಸಿದ್ದೇವೆ ಮತ್ತು ಉತ್ತಮ ಭಾಗವೆಂದರೆ ಜನರು ಕೆತ್ತನೆ ಪೀಠೋಪಕರಣಗಳನ್ನು ಮತ್ತೆ ಪ್ರೀತಿಸುತ್ತಿದ್ದಾರೆ. ನೀವು ಮಾರುಕಟ್ಟೆಯನ್ನು ಪರಿಶೀಲಿಸಿದರೆ ಎಲ್ಲಾ ಕೆತ್ತನೆ ಮಾಡುವವರಿಗೆ ಹೆಚ್ಚು ಕೆಲಸ ಸಿಗುತ್ತದೆ ಮತ್ತು ಅದು ಹೇಗೋ ಮತ್ತು ಎಲ್ಲೋ ಸಂಭವಿಸಿದೆ, ಏಕೆಂದರೆ ಬೆಂಕಿಯು ಜಗತ್ತಿನಾದ್ಯಂತ ಈ ಕಲೆಯನ್ನು ಉತ್ತೇಜಿಸುತ್ತಿದೆ. ಈ ಘಟಕದ ಜೊತೆಗೆ ಮತ್ತೊಂದು ಆಸಕ್ತಿದಾಯಕ ವಿಷಯವೆಂದರೆ ಪೂರ್ಣ ಉದ್ದದ ಡ್ರೆಸ್ಸಿಂಗ್ ಫ್ರೇಮ್. ಹೆಂಗಸರು, ನಮ್ಮ ಮನೆಯ ರಾಣಿಯರು, ನಮ್ಮ ಮನೆಯವರು, ಅವರು ಧರಿಸಿದಾಗ ಅವರಿಗೆ ಪೂರ್ಣ ನೋಟ ಬೇಕು.
ಸಾಮಾನ್ಯವಾಗಿ ಉಡುಪುಗಳ ಕೆಳಭಾಗವು ಹೆಚ್ಚು
ಸರಿಯಾಗಿ ಮಾಡಬೇಕಾದ ಪ್ರಮುಖ ಕ್ಷೇತ್ರಗಳು ಮತ್ತು ನಮ್ಮಲ್ಲಿ ಅರ್ಧ ಕನ್ನಡಿ ಇದ್ದಾಗ ಅದು ಕೆಲವೊಮ್ಮೆ ತುಂಬಾ ಕಷ್ಟಕರವಾಗುತ್ತದೆ ಅಥವಾ ನಾವು ತುಂಬಾ ಹಿಂದೆ ಸರಿಯಬೇಕಾಗುತ್ತದೆ
ಪೂರ್ಣ ನೋಟವನ್ನು ಹೊಂದಲು. ಆದ್ದರಿಂದ ಅಂತಹ ಸಂದರ್ಭಗಳಲ್ಲಿ ಈ ಪೂರ್ಣ ನೋಟ ಕನ್ನಡಿಗಳು ನಿಜವಾಗಿಯೂ ಅಗತ್ಯವಿದೆ. ಮತ್ತು ಇಲ್ಲಿ ನೀವು ಕನ್ನಡಿಯಲ್ಲಿ ನೋಡಬಹುದು, ನಾನು ಸಂಪೂರ್ಣ ನೋಟವನ್ನು ಪಡೆಯುತ್ತಿದ್ದೇನೆ. ಮತ್ತು ಇದು ಪೂರ್ಣ ನೋಟ ಕನ್ನಡಿಯ ಉತ್ತಮ ಭಾಗವಾಗಿದೆ. ನಾವು ನಿಮಗೆ ಹಲವಾರು ವಿನ್ಯಾಸಗಳನ್ನು ಒದಗಿಸಬಹುದು. ನಮ್ಮಲ್ಲಿ ಸಾಕಷ್ಟು ವಿನ್ಯಾಸಗಳಿವೆ. ಆದ್ದರಿಂದ ನೀವು ಈ ರೀತಿಯ ಏನನ್ನಾದರೂ ಹುಡುಕುತ್ತಿದ್ದರೆ ನಾವು ಅದನ್ನು ನಿಮಗೆ ಒದಗಿಸಬಹುದು.
ಇನ್ನೊಂದು ವಿಷಯವೆಂದರೆ ಟಿವಿ ಘಟಕ. ಟಿವಿ ಘಟಕವು ಡ್ರೆಸ್ಸಿಂಗ್ ಘಟಕಕ್ಕೆ ಹೊಂದಿಕೆಯಾಗುತ್ತದೆ.
ಮತ್ತು ಇದಕ್ಕೆ ಮತ್ತೊಮ್ಮೆ ನಿಮಗೆ ಬೇಕಾದ ಗಾತ್ರ ಮತ್ತು ನಿಮಗೆ ಬೇಕಾದ ಎತ್ತರದ ಅಗತ್ಯವಿದೆ. ಇದು ಬಹು ಡ್ರಾಯರ್ಗಳಾಗಿರಬಹುದು, ಅದು ನಿಮ್ಮ ಅವಶ್ಯಕತೆಗೆ ಅನುಗುಣವಾಗಿ ನಾವು ಅದನ್ನು ನಿಮಗೆ ಒದಗಿಸಬಹುದು. ಈಗ ಮಲಗುವ ಕೋಣೆಯಿಂದ ಚಲಿಸುವ ನಾನು ಊಟದ ಪ್ರದೇಶಕ್ಕೆ ಹೋಗುತ್ತೇನೆ.
ಇಲ್ಲಿ ನಾವು 8 ಆಸನಗಳ ಊಟವನ್ನು ಹೊಂದಿದ್ದೇವೆ ಮತ್ತು ನಾನು ಇಲ್ಲಿಯವರೆಗೆ ನಿಮಗೆ ತೋರಿಸಿರುವ ನಮ್ಮ ಭಾರೀ ಊಟದ ವಿನ್ಯಾಸಗಳಲ್ಲಿ ಒಂದಾಗಿದೆ.
ಈ ಊಟದಲ್ಲಿ ನಾವು ತುಂಬಾ ಭಾರವಾದ ಟೇಬಲ್ ಅನ್ನು ಹೊಂದಿದ್ದೇವೆ. ನಾನು ಮೇಜಿನ ಬಳಿಗೆ ಹೋಗುತ್ತೇನೆ. ಮೊದಲಿಗೆ ನಾನು ನಿಮಗೆ ಕುರ್ಚಿಯನ್ನು ತೋರಿಸುತ್ತೇನೆ.
ಮತ್ತು ಇಲ್ಲಿ ಕುರ್ಚಿ ನೀವು ನೋಡಿದರೆ ಸಂಪೂರ್ಣ ಹಿಂಭಾಗವಾಗಿದೆ. ನೆಲದಿಂದ ಮೇಲಕ್ಕೆ ಒಂದೇ ಬೆನ್ನು. ಸಾಮಾನ್ಯವಾಗಿ ಕುರ್ಚಿಗಳಲ್ಲಿ ನಾವು 4 ಕಾಲಿನ ಪರಿಕಲ್ಪನೆಯನ್ನು ಹೊಂದಿದ್ದೇವೆ. ಇದು ವಿಭಿನ್ನ ಪರಿಕಲ್ಪನೆಯಾಗಿದೆ ಮತ್ತು ಇಲ್ಲಿ ವಕ್ರರೇಖೆಯನ್ನು ನೀವು ಹಿಂಭಾಗದ ವಕ್ರರೇಖೆಯನ್ನು ಚೆನ್ನಾಗಿ ಬಾಗಿದ ಕುರ್ಚಿ, ಎತ್ತರದ ಕೆತ್ತಿದ ಕುರ್ಚಿ ಮತ್ತು ಡಬಲ್ ಕೆತ್ತನೆಯನ್ನು ನೋಡಬಹುದು. ಮುಂಭಾಗದಲ್ಲಿ ಮತ್ತು ಘಟಕದ ಹಿಂಭಾಗದಲ್ಲಿ ಕೆತ್ತನೆ ಮತ್ತು ನಮ್ಮ ಅತಿ ಹೆಚ್ಚು ಮಾರಾಟವಾದ ಹೆಚ್ಚು ಇಷ್ಟಪಟ್ಟ ಮಾದರಿಗಳಲ್ಲಿ ಒಂದಾಗಿದೆ. ಮತ್ತು ಈ ನಿರ್ದಿಷ್ಟ ಊಟವನ್ನು ನಾವು ಅಸ್ಗೆ ಕಳುಹಿಸಿದ್ದೇವೆ, ನಾವು ಗಾನಾಗೆ ಕಳುಹಿಸಿದ್ದೇವೆ, ನಾವು ಟಾಂಜಾನಿಯಾಗೆ ಕಳುಹಿಸಿದ್ದೇವೆ. ಒಮನ್ನಲ್ಲಿ ನಾವು ಮಧ್ಯಪ್ರಾಚ್ಯದಲ್ಲಿ ಇತರ ದೇಶಗಳಿಗೆ ಕಳುಹಿಸಿದ್ದೇವೆ ಮತ್ತು ನಾವು ಆಸ್ಟ್ರೇಲಿಯಾಕ್ಕೆ ಕಳುಹಿಸಿದ್ದೇವೆ ಎಂದು ನಾನು ಭಾವಿಸುತ್ತೇನೆ ಮತ್ತು ಭಾರತದಲ್ಲಿ ನಾವು ಭುವನೇಶ್ವರದಿಂದ ಕೇರಳದಿಂದ ಈಶಾನ್ಯಕ್ಕೆ ಬಹುತೇಕ ಎಲ್ಲಾ ಭಾಗಗಳಿಗೆ ಕಳುಹಿಸಿದ್ದೇವೆ. ವಿನ್ಯಾಸವು ತುಂಬಾ ಭಾರವಾದ ವಿನ್ಯಾಸವನ್ನು ನೋಡಬಹುದು, ಎಲ್ಲೆಡೆ ತುಂಬಾ ಭಾರವಾದ ಕಾಲುಗಳು.
ಕಾಲಿನ ಅಗಲವನ್ನು ನೋಡಿ, ತುಂಬಾ ಭಾರವಾದ ಕಾಲು ಮತ್ತು ಅದು ಘನ ಮರವಾಗಿದೆ, ಸಂಪೂರ್ಣ ಘನ ಮರವಾಗಿದೆ. ಇದು ಟೊಳ್ಳು ಅಲ್ಲ.
ಮತ್ತು ಈ ಊಟದ ಸೆಟ್ ಮಾಸ್ಟರ್ ಕುರ್ಚಿ ಹೊಂದಿಲ್ಲ.
ಆದ್ದರಿಂದ ಎಲ್ಲಾ ಕುರ್ಚಿಗಳು ಒಂದೇ ಆಗಿರುತ್ತವೆ.
ಮತ್ತು ಮೇಲ್ಭಾಗವು ಗ್ಲಾಸ್ ಆಗಿದೆ.
ಈ ವಿಡಿಯೋದಲ್ಲಿ ನೀವು ಸಾಕಷ್ಟು ಕನ್ನಡಕಗಳು ಮತ್ತು ಕನ್ನಡಿಗಳನ್ನು ಕಾಣಬಹುದು, ಏಕೆಂದರೆ ಈ ಪೀಠೋಪಕರಣಗಳು ನಮಗೆ ಸಾಕಷ್ಟು ಹತ್ತಿರದಲ್ಲಿವೆ.
ಹಾಗಾಗಿ ಗ್ರಾಹಕರ ಕೋರಿಕೆಯ ಮೇರೆಗೆ ಮತ್ತು ಗ್ರಾಹಕರ ಅಪಾಯದ ಮೇಲೆ ನಾವು ಸಾಮಾನ್ಯವಾಗಿ ಒದಗಿಸದ ಎಲ್ಲಾ ದುರ್ಬಲವಾದ ವಸ್ತುಗಳನ್ನು ನಾವು ಒದಗಿಸಿದ್ದೇವೆ. ಈ ವಸ್ತುಗಳನ್ನು ಸುಲಭವಾಗಿ ಸ್ಥಳೀಯವಾಗಿ ಸಂಗ್ರಹಿಸಬಹುದು ಮತ್ತು ನೀವು ಅದನ್ನು ಅಲ್ಲಿ ಇರಿಸಬಹುದು. ಆದ್ದರಿಂದ ಡೈನಿಂಗ್ ಸೆಟ್ನೊಂದಿಗೆ ಅಪಾಯವನ್ನು ಏಕೆ ತೆಗೆದುಕೊಳ್ಳಬೇಕು? ನಾವು ಕ್ರೋಕರಿ ಘಟಕವನ್ನು ಹೊಂದಿದ್ದೇವೆ ಮತ್ತು ಮತ್ತೆ ಪಾತ್ರೆಗಳ ವಿನ್ಯಾಸದಲ್ಲಿ ಮೇರುಕೃತಿಯನ್ನು ಹೊಂದಿದ್ದೇವೆ. ನಾಲ್ಕು ಬಾಗಿಲಿನ ಪಾತ್ರೆಗಳು ಮತ್ತು ನಾವು ಹೊಂದಿರುವ ವಿನ್ಯಾಸಕ್ಕೆ ಹೊಂದಿಕೆಯಾಗುವ ಬಿಳಿ ಮತ್ತು ಚಿನ್ನದಲ್ಲಿ ಕ್ಲೈಂಟ್ ಆಯ್ಕೆ ಮಾಡಿದ ವಿನ್ಯಾಸವನ್ನು ಹೈಲೈಟ್ ಮಾಡುತ್ತದೆ.
ಮತ್ತು ಊಟದ ಸೆಟ್ ಜೊತೆಗೆ ಹೋಗುತ್ತದೆ, ಒಂದು ಸುಂದರ ಕಾಣುವ ವಿನ್ಯಾಸ. ಮುಂದೆ ಸಾಗುತ್ತಾ ನಾನು ನಿಮಗೆ ಇಲ್ಲಿರುವ ಲಿವಿಂಗ್ ರೂಮ್ ಅನ್ನು ತೋರಿಸುತ್ತೇನೆ. ಇದು 3ರಿಂದ 2, 2 ಜೊತೆಗೆ ಮೂರು ಆಸನಗಳು. ಆಸನಗಳು ಮತ್ತು ಡಬಲ್ ಕೆತ್ತನೆ ಮತ್ತೆ ನಮ್ಮ ಭಾರವಾದ ಕೆತ್ತಿದ ವಿನ್ಯಾಸಗಳಲ್ಲಿ ಒಂದಾಗಿದೆ. ನಾನು ನಿಮಗೆ ಪುರಾತನ ಚಿನ್ನದಲ್ಲಿ ತೋರಿಸಿದ್ದೇನೆ.
ನಾವು ಇದನ್ನು ನೈಸರ್ಗಿಕ ಫಿನಿಶ್ನಲ್ಲಿ ಮಾಡಿದ್ದೇವೆ. ನಾವು ಇದನ್ನು ತಾಮ್ರದ ಫಿನಿಶ್ನಲ್ಲಿ ಬಿಳಿ ಬಿಳಿ ಬಣ್ಣದಲ್ಲಿ ಮಾಡಿದ್ದೇವೆ. ಇಲ್ಲಿ ಬಹು ಬಣ್ಣಗಳ ಬಹು ಛಾಯೆಗಳು ಮತ್ತು ಬಹು ಬಟ್ಟೆಯ ಆಯ್ಕೆಗಳನ್ನು ನೋಡುತ್ತಿದ್ದೇವೆ ಮತ್ತು ಇದನ್ನು ನಾವು ಭಾರತದ ಹೆಚ್ಚಿನ ಭಾಗಗಳಿಗೆ ಕಳುಹಿಸಿದ್ದೇವೆ. ಭಾರತದ ಹೊರಗೆ ನೀವು ಭಾರೀ ಕೆತ್ತಿದ ಸೋಫಾವನ್ನು ಹುಡುಕುತ್ತಿದ್ದರೆ ಇದು ಹೆಚ್ಚು ಇಷ್ಟವಾದ ವಿನ್ಯಾಸವಾಗಿದೆ. ಕ್ಲೈಂಟ್ ಆಯ್ಕೆ ಮಾಡಿದ ಬಟ್ಟೆ ಮತ್ತು ತೇಗದ ಮರದಲ್ಲಿ ಮತ್ತೆ ಬಿಳಿ ಮತ್ತು ಚಿನ್ನದ ಹೈಲೈಟ್ ಮಾಡುವುದು ಮತ್ತು ಇದು ಎರಡು ಬದಿಯ ಟೇಬಲ್ಗಳು ಮತ್ತು ದೊಡ್ಡ ಮಧ್ಯದ ಟೇಬಲ್ ಅನ್ನು ಒಳಗೊಂಡಿದೆ.
ಕ್ಲೈಂಟ್ ಬಯಸಿದಂತೆ ಮತ್ತೆ ಮೇಲಿನ ಗಾಜಿನ ಅವಶ್ಯಕತೆಗೆ ಅನುಗುಣವಾಗಿ ಮತ್ತು ನಾವು ಇದನ್ನು ಒದಗಿಸಿದ್ದೇವೆ, ಏಕೆಂದರೆ ಸ್ಥಳವು ಸಾಕಷ್ಟು ಹತ್ತಿರದಲ್ಲಿದೆ, ಆದ್ದರಿಂದ ಇದು ಇದರೊಂದಿಗೆ ಹೋಗುತ್ತದೆ.
ನಿಮ್ಮ ಲಿವಿಂಗ್ ರೂಮ್ಗೆ ಹೆಚ್ಚು ಸೌಂದರ್ಯವನ್ನು ಸೇರಿಸುವ ಇನ್ನೊಂದು ವಿಷಯವೆಂದರೆ ಜುಲಾ. ನೀವು ಲಿವಿಂಗ್ ರೂಮ್ ಸೆಟ್ ಜೊತೆಗೆ ಜುಲಾವನ್ನು ಹಾಕಿದಾಗ ಅದು ಕೋಣೆಯ ಸಂಪೂರ್ಣ ಅಲಂಕಾರವನ್ನು ಬದಲಾಯಿಸುತ್ತದೆ.
ನಾವು ಲಿವಿಂಗ್ ರೂಮ್ ಬಗ್ಗೆ ಮಾತನಾಡುವಾಗ ಆಂತರಿಕ ವ್ಯಕ್ತಿಗಳು ಅಥವಾ ವಾಸ್ತುಶಿಲ್ಪಿಗಳು ಸಾಮಾನ್ಯವಾಗಿ ವಿಭಿನ್ನ ಪರಿಕಲ್ಪನೆಗಳನ್ನು ಸೂಚಿಸುತ್ತಾರೆ. ಮಲಗುವ ಕೋಣೆ ನೀವೇ ಹೋಗುವ ನಿಮ್ಮ ಸ್ವಂತ ಸ್ಥಳವಾಗಿದೆ. ಅತಿಥಿಗಳು ಸಾಮಾನ್ಯವಾಗಿ ಮಲಗುವ ಕೋಣೆಗೆ ಹೋಗುವುದಿಲ್ಲ. ಆದರೆ ವಾಸದ ಕೋಣೆ ವಾಸಿಸುವ ಪ್ರದೇಶವು ನಿಮ್ಮನ್ನು ವ್ಯಾಖ್ಯಾನಿಸುವ ಸ್ಥಳವಾಗಿದೆ. ಏಕೆಂದರೆ ನಿಮ್ಮ ಸ್ಥಳಕ್ಕೆ ಭೇಟಿ ನೀಡುವ ಜನರು ಅವರು ಕೋಣೆಗೆ ಬರುತ್ತಾರೆ ಮತ್ತು ನೀವು ಅಲ್ಲಿ ಇರಿಸಿರುವ ಪೀಠೋಪಕರಣಗಳ ಪ್ರಕಾರ ಅವರು ನಿಮ್ಮನ್ನು ನಿರ್ಣಯಿಸುತ್ತಾರೆ. ಮತ್ತು ನೀವು ಅಂತಹ ಅದ್ಭುತ ಪರಿಕಲ್ಪನೆಯನ್ನು ಹೊಂದಿರುವಾಗ ನಿಮ್ಮ ಪೀಠೋಪಕರಣಗಳ ಆಯ್ಕೆಯ ಬಗ್ಗೆ ಪ್ರತಿಯೊಬ್ಬರೂ ಸಾಕಷ್ಟು ಸಂತೋಷಪಡುತ್ತಾರೆ ಮತ್ತು ಮೆಚ್ಚುತ್ತಾರೆ ಎಂದು ನನಗೆ ಖಾತ್ರಿಯಿದೆ ಮತ್ತು ಅಂತಹ ಅದ್ಭುತ ಪರಿಕಲ್ಪನೆಗಳ ಬಗ್ಗೆ ನೀವು ಹೇಗೆ ಯೋಚಿಸಬಹುದು ಎಂದು ಅವರು ಆಶ್ಚರ್ಯಚಕಿತರಾಗುತ್ತಾರೆ. ಲಿವಿಂಗ್ ರೂಮ್ ಪೀಠೋಪಕರಣಗಳನ್ನು ಹೊಂದಬಹುದು.
ಸೋಫಾ ಜೊತೆಗೆ ನೀವು ದಿವಾನ್, ಒಟ್ಟೋಮನ್, ಬ್ಯಾಕ್ಸೆಟ್ಟಿಗೆ ಹಿಡಿಕೆಗಳೊಂದಿಗೆ ಮಾತ್ರ ಹೋಗಬಹುದು.
ಈ ಎಲ್ಲಾ ಆಯ್ಕೆಗಳನ್ನು ನಾನು ಈಗಾಗಲೇ ವಿವಿಧ ಬಣ್ಣಗಳು, ಛಾಯೆಗಳು, ವಿನ್ಯಾಸಗಳು, ಬಟ್ಟೆಗಳು ಮತ್ತು ಪರಿಕಲ್ಪನೆಗಳಲ್ಲಿ ಹಲವಾರು ಬಾರಿ ತೋರಿಸಿದ್ದೇನೆ. ಕ್ಲೈಂಟ್ನ ಸ್ಥಳವನ್ನು ತಲುಪಿದಾಗ ಈ ಐಟಂಗಳು ಹೇಗೆ ಕಾಣುತ್ತವೆ ಎಂಬುದನ್ನು ನೀವು ನೋಡಲು ಬಯಸಿದರೆ, ನೀವು ನಮ್ಮ ವೆಬ್ಸೈಟ್ನಲ್ಲಿ ಪ್ರಶಂಸಾಪತ್ರ ವಿಭಾಗವನ್ನು ಪರಿಶೀಲಿಸಬಹುದು ಮತ್ತು ನೂರಾರು ಮತ್ತು ನೂರಾರು ಅದ್ಭುತ ಚಿತ್ರಗಳು, ಅದ್ಭುತ ವಿನ್ಯಾಸಗಳನ್ನು ನೀವು ಕಾಣಬಹುದು.
ಅವರು ಕ್ಲೈಂಟ್ನ ಸ್ಥಳವನ್ನು ತಲುಪಿದ ನಂತರ ಅವರು ನಿಜವಾಗಿಯೂ ಅದ್ಭುತವಾಗಿ ಕಾಣುತ್ತಾರೆ, ಏಕೆಂದರೆ ಪರದೆಗಳು ಮತ್ತು ಕಾರ್ಪೆಟ್ಗಳು ಮತ್ತು ವಿಭಿನ್ನ ಮಹಡಿಗಳು ಮತ್ತು ವಿಭಿನ್ನ ಗೋಡೆಗಳ ಸೆಟ್ಟಿಂಗ್ಗಳೊಂದಿಗೆ. ಸಾಮಾನ್ಯ ಸೆಟಪ್ನಲ್ಲಿ, ಸರಳವಾದ ಸೆಟಪ್ನಲ್ಲಿ ಮತ್ತು ಬದಿಗಳಲ್ಲಿ ಕುಳಿತುಕೊಳ್ಳುವ ಬಹು ಐಟಂಗಳೊಂದಿಗೆ ನಾವು ಇಲ್ಲಿ ತೋರಿಸುತ್ತಿರುವುದನ್ನು ಎಲ್ಲವೂ ವಿಭಿನ್ನವಾಗಿ ಕಾಣುತ್ತದೆ. ಈ ರೀತಿಯ ಪೀಠೋಪಕರಣಗಳನ್ನು ಮಾಡಲು ಈ ಘಟಕಗಳು ಸುಲಭವಲ್ಲ, ಸಾಕಷ್ಟು ಸಮಯ, ಶ್ರಮವನ್ನು ತೆಗೆದುಕೊಳ್ಳುತ್ತದೆ, ಸಾಕಷ್ಟು ಅನುಭವದ ಕಲೆ ಮತ್ತು ಈ ರೀತಿಯ ಭಾಗವು ನಿಮಗೆ ಸುಲಭವಾಗಿ ಸಿಗುವುದಿಲ್ಲ ಎಂದು ನನಗೆ ಖಾತ್ರಿಯಿದೆ. ಮತ್ತು ಉತ್ತಮವಾದ ಭಾಗವು ನಿಮ್ಮ ಇಚ್ಛೆಯಂತೆ, ನಿಮ್ಮ ಆಯ್ಕೆಯ ಪ್ರಕಾರ ಕಸ್ಟಮೈಸ್ ಮಾಡಲಾಗಿದೆ.
ನೀವು ಅಂತಹ ಐಷಾರಾಮಿ ಸೆಟಪ್ಗೆ ಹೋಗುತ್ತಿರುವಾಗ,
ನಾವು ಚಲನಚಿತ್ರಗಳಲ್ಲಿ, ಪ್ರದರ್ಶನಗಳಲ್ಲಿ ಅಥವಾ ಅತ್ಯಂತ ಉನ್ನತ ಮಟ್ಟದಲ್ಲಿ ನೋಡಿದಂತಹ ವಿಭಿನ್ನ ಸೆಟಪ್. ಮಧ್ಯಪ್ರಾಚ್ಯದಲ್ಲಿ ಅಥವಾ ಭಾರತದ ಹೊರಗೆ ಅಂಗಡಿಗಳು, ಏಕೆಂದರೆ ಈ ಘಟಕಗಳನ್ನು ಸಾಮಾನ್ಯವಾಗಿ ಭಾರತದಲ್ಲಿನ ಶೋರೂಮ್ಗಳಲ್ಲಿ ಪ್ರದರ್ಶಿಸಲಾಗುವುದಿಲ್ಲ, ಆದ್ದರಿಂದ ನೀವು ಭಾರತದ ಹೊರಗಿನ ವಿವಿಧ ಉನ್ನತ ಮಟ್ಟದ ಶೋರೂಮ್ಗಳಲ್ಲಿ ನೋಡಬಹುದು. ತುಂಬಾ ಭಾರವಾದ ಕೆತ್ತನೆ ಮತ್ತು ಚಿನ್ನದ ಎಲೆಗಳು, ಚಿನ್ನದ ಹೈಲೈಟ್ ಮತ್ತು ನಾವು ಅದನ್ನು ಜಗತ್ತಿನಾದ್ಯಂತ ಕಳುಹಿಸುತ್ತಿದ್ದೇವೆ. ಈ ರೀತಿಯ ಪೀಠೋಪಕರಣಗಳನ್ನು ನೀವು ಇಷ್ಟಪಡುತ್ತಿದ್ದರೆ ನೀವು ನಮ್ಮನ್ನು ಸಂಪರ್ಕಿಸಬಹುದು. ನಿಮ್ಮ ಅವಶ್ಯಕತೆಗಳನ್ನು ಚರ್ಚಿಸಲು ನಾವು ಸಂತೋಷಪಡುತ್ತೇವೆ. ನಿಮ್ಮ ರುಚಿ ಮತ್ತು ನಿಮ್ಮ ಆಯ್ಕೆಯ ಪ್ರಕಾರ, ನಿಮ್ಮ ಅವಶ್ಯಕತೆಗೆ ಅನುಗುಣವಾಗಿ ನಾವು ನಿಮಗೆ ಬೇಕಾದುದನ್ನು ಮಾಡಬಹುದು.
ನಮ್ಮ ಕೆಲಸವನ್ನು ನೀವು ಇಷ್ಟಪಡುತ್ತೀರಿ ಎಂದು ಭಾವಿಸುತ್ತೇವೆ.
ಇದೆಲ್ಲವೂ ಕೈ ಕೆತ್ತನೆ, ಕುಶಲಕರ್ಮಿಗಳ ಕೆಲಸ, ಮಾಸ್ಟರ್ ಕುಶಲಕರ್ಮಿಗಳ ಮಾಸ್ಟರ್ ಕೆಲಸ ಮತ್ತು ಸ್ಥಳೀಯ ಕಾರ್ಮಿಕರ, ಸ್ಥಳೀಯ ಜನರ ಸಾಕಷ್ಟು ಶ್ರಮವನ್ನು ಒಳಗೊಂಡಿರುತ್ತದೆ. ನಮ್ಮ ನಗರಕ್ಕೆ ಸೇರಿದ ಕಲೆ, ಜಾಗತಿಕವಾಗಿ ಹೋಗುತ್ತಿರುವ ಸ್ಥಳೀಯ ಕಲೆ.
ಧನ್ಯವಾದಗಳು.